ಬಿಡು, ಆಯ್ತು ಬಿಡ, ಅಯ್ಯೋ ಬಿಡು, ಬಿಡು. ಕಾಲು ಮುಗಿತಾ ಇದ್ದಲ್ಲ, ಮುಗಿಬಾರೋ ಬಾರೋ, ಈಗ ಮುಗಿಬಾರೋ, ವೀಡಿಯೋ ಮಾಡ್ಕೊತೀನಿ. ಅಯ್ಯೋ ದೇವ್ರೇ.
ಆನ್ ಮಾಡು.
ಏನ ಟಿವಿನ? ಜೈ ಹನುಮಾನ್. ಕಾಲು ಮುಗಿಯಲ್ವಾ? ಮುಗಿತಿದ್ದೆ ಇಷ್ಟ ತನಕ, ಜಸ್ಟ್ ಮಿಸ್ ಆಗೋದ. ಹಿಂಗೆ ನೋಡ್ತಾ ಇದ್ದೆ ದೇವ್ರನ್ನ, ಕಣ್ಬಿಟ್ಟಿರುತ್ತೆ ಹಂಗೆ ನೋಡಿ, ಹಾಗೆ ಕಣ್ಣು ಮುಚ್ಚಿಬಿಡ್ತು. ನನಗೆ ಎಷ್ಟು ಹೆಂಗೆ ಫೀಲ್ ಆಯಿತು ಅಂದರೆ, ದೇವರೇ ಇದ್ದಾನೇನೋ ಟಿವಿಯಲ್ಲಿ ಅನ್ನೋ ಫೀಲ್ ಆಗೋಯ್ತು.
ಎಂತ ನನ್ನ ಪ್ರೀತಿ.
ಎಂತ ಅವನು ನನ್ನ ಕಾಲಿಗೆ ನಮಸ್ಕಾರ ಮಾಡ್ದ, ನೀನು ನಮಸ್ಕಾರ ಮಾಡ್ತೀಯಾ ಅಂತ ಕೇಳೋಣ ಅಂತ ಇದ್ದೀನಿ.
ನಮಸ್ತೆ. ಯಾಕೆ?
ಸುಮ್ಮನೆ ಹಿಂಗೆ ಕೂತಿದ್ದೆ, ಕಾಲಿಗೆ ನಮಸ್ಕಾರ ಮಾಡ್ಕೊಂಡ ಪಾಪು. ನೀನು ನಮಸ್ಕಾರ ಮಾಡ್ತೀಯಾ? ಅಯ್ಯೋ ಅಯ್ಯೋ ಅಯ್ಯೋ, ಬಿಡು, ಆಯ್ತು ಬಿಡ, ಅಯ್ಯೋ ಬಿಡು, ಬಿಡು, ಆಯ್ತು ಬಿಡೋ, ಆಯ್ತು ಬಿಡೋ, ಬಿಡೋ, ಯಪ್ಪ. ಅವನು ವೀಡಿಯೋ ಮಾಡ್ಕೊಳ್ಳೋಷ್ಟರಲ್ಲಿ ಎದ್ದು ಬಿಟ್ಟ ಮೇಲಕ್ಕೆ, ಐ ನೀನು ಸರಿಯಿಲ್ಲ, ನೀನು ಸರಿಯಿಲ್ಲ ಅಂದ್ಕೊಂಡು. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಈಗ ನೋಡ್ಕೊಂಬಂದ್ರಲ್ಲ ವಿಡಿಯೋ, ಅದ್ರ ಹಿಂದಿನ ಸ್ಟೋರಿ ಹೇಳಲ್ಲ ನಾನು ನಿಮಗೆ. ಆವತ್ತಿನ ದಿನ ಬಂದು ಶ್ರಾವಣ ಶನಿವಾರ ಕೊನೆಯ ವಾರ ಆಗಿತ್ತು, ಓಕೆನಾ? ಅದರ ವಿಡಿಯೋ ಮಾಡಿದ್ದೀನಿ. ಅಂದರೆ ನಾನು ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ, ಮತ್ತು ಡೆಕೋರೇಟಿವ್ ಎಲ್ಲ ತೋರಿಸಿದ್ದೆ, ಮತ್ತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೆ, ಓಕೆನಾ? ಸರಿ, ಅದೆಲ್ಲ ಮಾಡ್ಕೊಂಡು ಬಂದುಬಿಟ್ಟು ಮನೆಗೆ ಬಂದು ಹಾಕ್ತಾನೆ ರಿಲ್ಯಾಕ್ಸಾಗಿ ಸುಮ್ಮನೆ ಕೂತಿದ್ದೆ, ಓಕೆನಾ? ದೇವಸ್ಥಾನದಲ್ಲಿ ನನಗೇನೆಲ್ಲ ನೆನೆಸ್ಕೊಂಡೆ ಅಂತ ಆಮೇಲೆ ಹೇಳ್ತೀನಿ, ಓಕೆನಾ? ಇದನ್ನು ಕಂಟಿನ್ಯೂ ಮಾಡ್ತೀನಿ, ಅವಾಗೇನಾಯಿತು ಅಂತ. ಸರಿ, ಬಂದು ಕೂತ್ಕೊಂಡಿದ್ದೆ. ಮತ್ತು ಟಿವಿಯಲ್ಲಿ ಹನುಮಾನ್ ಚಾಲೀಸ್ ವೀಡಿಯೋಸ್ನ ಹಾಕ್ಕೊಂಡಿದ್ದೆ. ಸುಮ್ಮನೆ ಕೇಳ್ತಾ ಪ್ರಶಾಂತತೆಯಿಂದ ಕೂತ್ಕೊಳ್ಳೋಣ ಅಂತ ಅನ್ನೋ ಫೀಲಲ್ಲಿ ಹಾಕ್ಕೊಂಡು ಹನುಮಂತಂದು ಕೇಳ್ತಾ ಇದ್ದೆ. ಹಿಂಗೆ ಕೂತ್ಕೊಂಡು ಕೇಳ್ತಾ ಇದ್ದೆ. ಚಿಕ್ಕವನು ರೂಮಿಂದ ಎದ್ದು ಬಂದ. ಎದ್ದು ಬಂದ್ಬಿಟ್ಟು ಗೊತ್ತಿಲ್ಲ, ಸಡನ್ನಾಗಿ ಕಾಲು ಮಾತಾಡ್ತಾ ಇದ್ದಾನೆ.
ಅಪ್ಪ ಸಿಲಿಂಡ್ರನ್ನ ಅವರು ಹೆಂಗೆ ಎತ್ಕೊಂಡು ಹೋದ್ರು ಗೊತ್ತಾ? ಅಪ್ಪ ಲೇಡಿ ಸಣ್ಣಕ್ಕಿದ್ದಾರೆ, ಪರವಾಗಿಲ್ವೇ. ಓಕೆ ಸರಿ. ಆಮೇಲೆ ಏನಾಯಿತು ಅಂದರೆ, ಸಡನ್ನಾಗಿ ಹಿಂಗೆ ಹಿಂಗೆ ಕೂತಿದ್ದೆ, ಬಂದು ಸಡನ್ನಾಗಿ ನನ್ನ ಕಾಲು ಮುಗ್ದ. ಐ ಸುಮ್ಮನೆ ಕಾಮಿಡಿ ಅಲ್ವಾ, ತಮಾಷೆ ಅಲ್ವಾ ಅಂದ್ಕೊಂಡು ಸುಮ್ಮನಿದ್ದೆ. ಯಾಕೋ ಟಕ್ಕಂತ ಯೋಚನೆ ಬಂತು. ಏನಂತ ಯೋಚನೆ ಬಂತು ಅಂದರೆ, ವಿಡಿಯೋ ಮಾಡೋಣ ಅಂತ ಯೋಚನೆ ಬಂತು. ಸಡನ್ನಾಗಿ ಮೊಬೈಲ್ ಎತ್ಕೊಂಡೆ ಎತ್ಕೊಂಡೆ ಹಿಂಗಂದಿದ ತಕ್ಷಣ ಎದ್ಬಿಟ್ಟ. ನನ್ಗೆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ನೀನು ವಿಡಿಯೋ ಮಾಡ್ತೀಯ ಅಂತ ಎದ್ಬಿಟ್ಟ. ಆಮೇಲೆ ಸರ್ಬಿಟ್ಟು ಅವ್ನು ಸುಮ್ಮನೆ ಹಂಗೆ ಕೂತ್ಕೊಂಡ. ಆಮೇಲೆ ಜಸ್ಟ್ ಮಿಸ್ ಆಯ್ತೇ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ದೊಡ್ಡವನು ಬಂದ. ದೊಡ್ಡವನು ಬಂದಾಗ ಅವ್ನು ನಮಸ್ಕಾರ ಮಾಡ್ದ ಕಣೋ, ಕಾಲು ನಮಸ್ಕಾರ ಮಾಡ್ದ ನೋಡು ಹಂಗೆ ಅಂದಿದ್ದಕ್ಕೆ ತಗೋ ಅಂದ್ಬಿಟ್ಟು ಅವನು ನಮಸ್ಕಾರ ಮಾಡ್ದ. ಹಂಗಾಯ್ತು ಕತೆ. ದೇವಸ್ಥಾನದಿಂದ ಮುಗಿಸ್ಕೊಂಡು ಬಂದು ಕೂತಾಗ ಈ ಘಟನೆ ಎಲ್ಲ ನಡೀತು. ಇದಕ್ಕೆ ಹಿಂದಿನ ಸ್ಟೋರಿ ಏನು ಗೊತ್ತಾ? ದೇವಸ್ಥಾನದಲ್ಲಿ ಕೋ ಇನ್ಸಿಡೆನ್ಸ್ ಅಂತಾರಲ್ಲ ಆ ರೀತಿ, ಹಂಗಂತಾರೋ ಹೆಂಗಂತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನ ಹೇಳ್ತೀನಿ. ದೇವಸ್ಥಾನದಲ್ಲಿ ಸುಮ್ಮನೆ ಕ್ಯೂ ಜಾಸ್ತಿ ಇತ್ತಲ್ಲ, ತುಂಬ ರಶ್ ಇತ್ತು. ಸರಿ, ಹಿಂಗೆ ಯೋಚನೆ ಮಾಡ್ತಾಯಿದ್ದೆ, ಇಷ್ಟೊಂದು ಜನ, ಸುಮ್ಮನೆ ಜನಗಳನ್ನೆಲ್ಲ ನೋಡ್ತಾಯಿದ್ದೆ. ಹೆಂಗಸರು, ಗಂಡಸರು, ಮತ್ತು ಕಾಲೇಜ್ ಹುಡುಗರು, ಮಕ್ಕಳುಗಳು ಎಲ್ಲರೂ ದೇವಸ್ಥಾನಕ್ಕೆ ಬಂದಿದ್ದರು. ಮತ್ತು ನನ್ನ ಮಕ್ಕಳು ಏಜ್ನವರು ದೇವಸ್ಥಾನಕ್ಕೆ ಬಂದಿದ್ದರು. ನಾನು ಅಂದ್ಕೊಂಡೆ, ನೋಡು ನನ್ನ ಮಕ್ಕಳು ಏಜ್ನವರೆಲ್ಲ ದೇವಸ್ಥಾನಕ್ಕೆ ಬರ್ತಾರೆ, ನನ್ನ ಮಕ್ಕಳು ಯಾಕೆ ದೇವಸ್ಥಾನಕ್ಕೆ ಬರಲ್ಲ ಅಂತಾರೆ, ನನ್ನ ಜೊತೆ ಬರಲ್ಲ ಅಂತಾರಲ್ಲ, ಕರೆದ್ರೂ ಬರಲ್ಲ ಅಂತಾರೆ. ಅವ್ರ ದೇವಸ್ಥಾನ ಚಿಕ್ಕವನಂತೂ ನಾವು ಯಾವ್ದಾದ್ರು ಟ್ರಿಪ್ಪು ಅಂತ ಹೋದರೆ, ಆಚೆ ಈಚೆ ಅಂತ ದೇವಸ್ಥಾನಕ್ಕೆ ಅಂತ ಹೋದರೆ, ಬೈ ಚಾನ್ಸ್ ಅವನೇನಾದರೂ ಆ ಟೈಮಲ್ಲಿ ಬಂದರೆ ದೇವಸ್ಥಾನ ಒಳಗೆ ಅಂತಲೇ ಬರಲ್ಲ ಅವನು. ಆ ರೀತಿ. ಈಗ ಧರ್ಮಸ್ಥಳ, ಮಾದೇಶ್ವರನ ಬೆಟ್ಟ ಅಂತೆಲ್ಲ ಹೋದಾಗ ದೇವಸ್ಥಾನದೊಳಗೇ ಬಂದಿಲ್ಲ ಪುಣ್ಯಾತ್ಮ. ಚಿಕ್ಕವನಂತೂ, ದೊಡ್ಡವನು ಬರ್ತಾನೆ, ದೊಡ್ಡವನಿಗೆ ದೇವ್ರ ಭಕ್ತಿ ಐತೆ, ಅವನು ಅದಕ್ಕೆಲ್ಲ ಬರ್ತಾನೆ, ದೇವ್ರು ನೋಡೋದು, ಅವನು ಅಷ್ಟೇ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾನೆ, ಹಂಗೆಲ್ಲ ಹೋಗ್ತಾನೆ. ಆದರೆ ನನ್ನ ಜೊತೆ ಬರಲ್ಲ, ಓಕೆನಾ? ನಾನು ಹಂಗೆ ಅಂದ್ಕೊಂಡೆ, ಎಲ್ಲ ಮಕ್ಕಳು ಅವರವರ ಅಮ್ಮನ ಜೊತೆ ಬರ್ತಾರೆ, ನನ್ನ ಮಕ್ಕಳು ಬರಲ್ವಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಅದೇನಂತಾರೋ ಏನು ಆ ಸನ್ನಿವೇಶಕ್ಕೆ ಏನಂತಾರೋ, ನಾನು ಮನೆಗೆ ಬಂದು ಕೂತ್ಕೊಂಡೆ.
ನೋಡಿದ್ರೆ ನನ್ನ ಕಾಲಿಗೆ ನಮಸ್ಕಾರ ಮಾಡಿಬಿಟ್ರು. ನಾನು ಆಮೇಲೆ ಥಿಂಕ್ ಮಾಡಿದೆ, ಇದೆಲ್ಲ ನಕ್ಕೊಂಡು ನಗಾಡ್ಕೊಂಡು ಖುಷಿ ಖುಷಿಯಲ್ಲ, ಸುಮ್ಮನೆ ತಮಾಷೆ ಮಾಡಿಕೊಂಡು ನಾನೊಂದು ಸ್ವಲ್ಪ ಅದೇ ಗೊತ್ತಲ್ಲ ಎಂಜಾಯ್ ಮಾಡಿಕೊಂಡು ಖುಷಿ ಪಟ್ಕೊಂಡೆ. ಆಮೇಲೆ ನಗಾಡಿದೆ. ಆಮೇಲೆ ಯೋಚನೆ ಮಾಡಿದೆ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅದು ಶ್ರಾವಣ ಶನಿವಾರ ಕೊನೆ ವಾರ, ದೇವರು ಅಲ್ಲಿದ್ದಾನೆ, ಓಕೆ. ಆದರೆ ನನ್ನ ಮಕ್ಕಳು ನನ್ನ ಕಾಲಿಗೆ ನಮಸ್ಕಾರ ಮಾಡಿಬಿಟ್ರಲ್ಲ, ಅದು ದೇವಸ್ಥಾನದಿಂದ ಬಂದವಳಿಗೆ ನಮಸ್ಕಾರ ಮಾಡ್ಕೊಂಬಿಟ್ರಲ್ಲ, ಹಂಗಾರೆ ಅಲ್ಲಿಗೋಗೋ ಪುಣ್ಯ ಮೋಸ್ಟ್ಲಿ ನನ್ನ ಮಕ್ಕಳು ಇರಿ ಅವ್ರು ಮಾತಾಡ್ಬಿಡ್ಲಿ. ಓಕೆಪ್ಪ, ಕಿರ್ಚಾಡ್ತಾಯಿದ್ರು ಸಿಲಿಂಡ್ರ್ ಎತ್ಕೊಂಡು ಹೋಗೋದು ಆ ವಿಚಾರಕ್ಕೆ. ಆಮೇಲೆ ಅದೇ ಅಂದ್ಕೊಂಡೆ, ನನ್ನ ಮಕ್ಕಳು ದೇವಸ್ಥಾನಕ್ಕೆ ಬಂದಿಲ್ಲ, ದೇವ್ರು ನೋಡಿಲ್ಲ, ಆದರೆ ನಾನು ದೇವ್ರನ್ನ ನೋಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ, ಆದರೆ ನನ್ನ ಕಾಲನ್ನೇ ನಮಸ್ಕಾರ ಮಾಡ್ಕೊಂಬಿಟ್ರು. ಮೋಸ್ಟ್ಲಿ ಆ ರೀತಿ ದೇವ್ರನ್ನ ಸುಮ್ಮನೆ ಹೇಳ್ಕೊಳ್ಳೋದಲ್ಲ, ದೇವ್ರ ಕೈ ಮುಗಿಯೋ ಬದಲು ನನಗೆ ಕೈ ಮುಗಿದ್ರು, ನನ್ನ ಕಾಲಿಗೆ ನಮಸ್ಕಾರ ಮಾಡಿದ್ರು. ಏನಂತಾರೆ, ಏನಿದು ಹೊಗಳ್ಕೊಬೇಕಾ ತೆಗಳ್ಕೊಬೇಕಾ ನನಗೆ ಅರ್ಥ ಆಗಲ್ಲ. ಅಲ್ಲಿ ನಮ್ಮ ದೇವ್ರಿಗೆ ನಮಸ್ಕಾರ ಮಾಡೋ ಬದಲು ನನಗೆ ನಮಸ್ಕಾರ ಮಾಡಿದ್ರು. ಆ ಪುಣ್ಯ ಇಲ್ಲೋಯ್ತಾ ಅಂತೆಲ್ಲ ಯೋಚನೆ ಮಾಡ್ತಾರೆ. ಅರ್ಥ ಆಯ್ತಾ? ನನ್ಗೆ ಹೇಳಕ್ಕೆ ಬರ್ತಾ ಇಲ್ಲ ಅಷ್ಟೇ. ದೇವ್ರಿಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಆಶೀರ್ವಾದ ಪಡೆಯೋ ಬದಲು ನನ್ನ ಮುಖಾಂತರ ಅವರು ಪುಣ್ಯ ಪಡೆದ್ರ ಅನ್ನೋದು ಬಂತು ಮೈಂಡ್ಗೆ ಬಂತು. ಆಶ್ಚರ್ಯ ಅನಿಸ್ಬಿಡ್ತು. ಯಾವತ್ತೂ ಇಲ್ಲ, ಯಾವತ್ತೂ ಇಲ್ಲ ಆ ರೀತಿ ಕಾಲು ಮುಗ್ದಿದ್ದೇ ಇಲ್ಲ ನನ್ನ ಮಕ್ಕಳು. ಚಿಕ್ಕವನು ಆ ರೀತಿ ಕಾಲು ಮುಗ್ದಿದ್ದೇ ಇಲ್ಲ, ಅದೇ ಫಸ್ಟ್ ಟೈಮ್ ಅವ್ನು ಮುಗ್ದಿದ್ದು. ಹಂಗೆ ದೇವಸ್ಥಾನದಲ್ಲಿ ನಾನು ಆ ರೀತಿ ನೆನೆಸ್ಕೊಂಡೆ, ಎಲ್ಲ ಮಕ್ಕಳು ಬರ್ತಾರೆ, ದೇವ್ರಿಗೆ ಬರ್ತಾರೆ, ದೇವರ ಆಶೀರ್ವಾದ ಪಡಿತಾರೆ, ನನ್ನ ಮಕ್ಕಳು ಬರಲ್ವಲ್ಲ ಅಂತ ನಾನು ಅಲ್ಲಿ ಯೋಚನೆ ಮಾಡಿದ್ರೆ ಇವರು ಈ ರೀತಿ ಮಾಡಿದ್ರು. ಹಂಗೆ ಆಮೇಲೆ ಮತ್ತು ದೇವ್ರದ್ದೊಂದು ತೋರಿಸಿದ್ನಲ್ಲ, ನಾನು ಹಂಗೆ ಕುತ್ಕೊಂಡು ನೋಡ್ತಾ ಇದ್ದೇನೆ, ದೇವರು ಮುಖ ಹಂಗಿದೆ, ಬಣ್ಣ ಬಡಿದ ತಕ್ಷಣ ಕಣ್ಣು ಮುಚ್ಚಿಬಿಡ್ತು, ನಾನು ರಿಯಲ್ ದೇವರೇ ಅಂತ ಅನ್ನಿಸ್ಬಿಡ್ತು. ಅದು ಬೇರೆ ನನಗೆ ಆಶ್ಚರ್ಯ ಆಯಿತು, ಒಟ್ಟಿನಲ್ಲಿ ಖುಷಿ ಆಯಿತು. ಈ ವಿಡಿಯೋ ನೋಡಿ ಅಂತಲ್ಲ, ಈ ಥರ ಸನ್ನಿವೇಶ ನಡೀತಲ್ಲ ಅದು ನೋಡಿ ಒಂಥರ ಖುಷಿ ಆಯಿತು. ಇದನ್ನು ಮಾಡಬೇಕು ಮಾಡಬೇಕು ವಿಡಿಯೋ ಮಾಡಬೇಕು ಅಂತ ಇದ್ದೆ, ಗೊತ್ತಲ್ಲ ಆರೋಗ್ಯ ಸಮಸ್ಯೆ ಇತ್ತು, ಮಾತಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ.
ಅದರಿಂದಾಗಿ ಸ್ವಲ್ಪ ಲೇಟ್ ಆಯಿತು. ಕೊನೆ ಶ್ರಾವಣ ಶನಿವಾರದ ಕತೆ ಇದು. ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.